ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆ ಇದನ್ನು ಒಂದು ಆಮ್, ಒಂದು ಸ್ಪಿರಿಚುವಲ್ ರೆಸ್ಟೋರೇಷನ್ ಪ್ರಾಜೆಕ್ಟ್ ಅಂತ ಕರಿಬೋದೇನೋ.
ಹ್ಮ್ ಸ್ಪಿರಿಚುವಲ್ ರೆಸ್ಟೋರೇಷನ್.
ಹೌದು. ನಮ್ಮ ಆತ್ಮ ಒಂದು ಹಳೆಯ, ತುಂಬಾ ಅಮೂಲ್ಯವಾದ ವಸ್ತು. ಆದ್ರೆ ಕಾಲಾನಂತರ ಅದರ ಮೇಲೆ ಏನೋ ತುಕ್ಕು ಹಿಡಿದುಬಿಟ್ಟಿದೆ.
ಹೌದು, ತುಂಬಾ ಚೆನ್ನಾಗಿದೆ ಆ ಪದ.
ಹಾಗಿದ್ರೆ ಇವತ್ತು ನಾವು ಮೂರು ಕೆಲಸ ಮಾಡೋಣ. ಮೊದಲು ಈ ತುಕ್ಕು ಅಂದ್ರೆ ಏನು, ಅದು ಹೇಗೆ ಹಿಡಿಯಿತು ಅಂತ ಡಯಾಗ್ನೋಸ್ ಮಾಡೋಣ.
ಸರಿ.
ಆಮೇಲೆ ಆ ತುಕ್ಕನ್ನು ತೆಗೆಯಲು ಇರುವ ಟೂಲ್ ಕಿಟ್ ಯಾವುದು ಅಂತ ನೋಡೋಣ.
ಓಕೆ.
ಮತ್ತು ಕೊನೆಯಲ್ಲಿ ಆ ತುಕ್ಕು ತೆಗೆದು ಹೊಳಪು ಕೊಟ್ಟ ನಂತರ ಆ ಹೊಸ ಶಕ್ತಿಯನ್ನು ಹೇಗೆ ಬಳಸುವುದು ಅಂತ ಅನ್ವೇಷಿಸೋಣ.
ಖಂಡಿತ. ಈ ಎಲ್ಲ ಒಳನೋಟಗಳಿಗೆ ನಾವು ಡಿಸೆಂಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಜ್ಞಾನಮುರಳಿಯನ್ನು ಆಧಾರವಾಗಿ ಇಟ್ಕೊಂಡಿದ್ದೇವೆ.
ಹೌದು.
ಈ ಪುನಃಸ್ಥಾಪನೆ ಅನ್ನೋದು ಪರ್ಫೆಕ್ಟ್ ಆಗಿದೆ, ಯಾಕೆಂದ್ರೆ ಮೂಲದಲ್ಲಿ ಪರಮಾತ್ಮನೂ ಇದೇ ಮಾತನ್ನು ನೆನಪಿಸುತ್ತಿದ್ದಾರೆ. ಈಗ ಮನೆಗೆ ಹಿಂತಿರುಗುವ ಸಮಯ ಬಂದಿದೆ.
ಹ್ಮ್
ಯಾವುದೇ ದೀರ್ಘ ಪ್ರಯಾಣಕ್ಕೆ ಮೊದಲು ನಾವು ತಯಾರಿ ಮಾಡ್ಕೊಳ್ತೀವಲ್ಲ, ಹಾಗೇ ಇದು ನಮ್ಮ ಅಂತಿಮ ಪ್ರಯಾಣದ ತಯಾರಿ. ಆ ತಯಾರಿಯ ಮುಖ್ಯ ಭಾಗವೇ ಆತ್ಮದ ಸ್ವಚ್ಛತೆ.
ಸರಿ, ಹಾಗಿದ್ರೆ ನಮ್ಮ ಡಯಾಗ್ನೋಸಿಸ್ ಶುರು ಮಾಡೋಣ.
ಹಾ.
ಮೂಲದಲ್ಲಿ ಒಂದು ಮಾತು ನೇರವಾಗಿ ಹೇಳಲಾಗಿದೆ: ಮಧುರ ಮಕ್ಕಳೇ, ಈಗ ಮನೆಗೆ ಹೋಗಬೇಕು. ಆದ್ದರಿಂದ ದೇಹ ಮತ್ತು ದೇಹದ ಎಲ್ಲ ಸಂಬಂಧಗಳನ್ನು ಮರೆತು ಮಾಮೇಕಂ ಯಾದ್ ಕರೋ ಮತ್ತು ಪಾವನರಾಗಿ. ಇದು ಕೇಳೋಕೆ ತುಂಬಾ ಸರಳವಾಗಿದೆ.
ಹೌದು.
ಆದರೆ ದಿನನಿತ್ಯ ಆಫೀಸ್, ಸಂಸಾರ, ಈ ಜಂಜಾಟದಲ್ಲಿರುವ ಒಬ್ಬ ಸಾಮಾನ್ಯ ವ್ಯಕ್ತಿ ಇದನ್ನ ಹೇಗೆ ಅರ್ಥ ಮಾಡ್ಕೊಳ್ಬೇಕು? ಎಲ್ಲವನ್ನೂ ಮರೆತು ಬಿಡಿ ಅಂದ್ರೆ ಜವಾಬ್ದಾರಿಗಳನ್ನ ಬಿಟ್ಬಿಡ್ಬೇಕಾ?
ಜವಾಬ್ದಾರಿ ಬಿಡುವುದಲ್ಲ, ಖಂಡಿತ ಇಲ್ಲ. ಮರೆಯುವುದು ಅಂದ್ರೆ ಜವಾಬ್ದಾರಿ ಬಿಡುವುದಲ್ಲ, ಆಸಕ್ತಿ ಅಥವಾ ಅಟ್ಯಾಚ್ಮೆಂಟ್ ಬಿಡುವುದು.
ಓ, ಆಸಕ್ತಿ.
ಹೌದು. ನಾವು ಒಂದು ದೀರ್ಘ ಪ್ರಯಾಣಕ್ಕೆ ಹೊರಟಾಗ ನಮ್ಮ ಸೂಟ್ಕೇಸ್ನಲ್ಲಿ ಅನಾವಶ್ಯಕ ವಸ್ತುಗಳನ್ನೆಲ್ಲ ತುಂಬೋದಿಲ್ಲ ಅಲ್ವಾ? ಯಾವುದು ಅವಶ್ಯಕವೋ ಅಷ್ಟನ್ನೇ ಪ್ಯಾಕ್ ಮಾಡ್ತೀವಿ.
ಸರಿ.
ಹಾಗೆಯೇ ಈ ಆತ್ಮದ ಪ್ರಯಾಣದಲ್ಲಿ ವಿಕರ್ಮಗಳು ಮತ್ತು ದೇಹ ಅಭಿಮಾನ ಅನ್ನೋದು ಅನಾವಶ್ಯಕ ಭಾರ. ಆ ಭಾರವನ್ನು ಕೆಳಗಿಳಿಸಿ ಆತ್ಮವನ್ನು ಹಗುರುಗೊಳಿಸುವುದೇ ನಮ್ಮ ಪ್ಯಾಕಿಂಗ್.
ಓಕೆ.
ಸೊ ಮಾಮೇಕಂ ಯಾತ್ಕರವನ್ನದು ಕೇವಲ ಮಂತ್ರ ಜಪಿಸುವುದಲ್ಲ, ಬದಲಿಗೆ ಮನಸ್ಸು ಮತ್ತು ಬುದ್ಧಿಯಿಂದ ನಿರಂತರವಾಗಿ ಆ ಒಬ್ಬ ತಂದೆಯ ಜೊತೆ ಪ್ರೀತಿಯ ಸಂಬಂಧ ಜೋಡಿಸೋದು.
ಸರಿ, ಹಾಗಿದ್ರೆ ನಮ್ಮ ಡಯಾಗ್ನೋಸಿಸ್ನಲ್ಲಿ ಒಂದು ಮುಖ್ಯ ಪ್ರಶ್ನೆ ಇದೆ. ಮೂಲದಲ್ಲಿ ಕೇಳಲಾಗಿದೆ, ಆತ್ಮದ ಬಗ್ಗೆ ಯಾವ ಸೂಕ್ಷ್ಮ ವಿಷಯವನ್ನು ತೀಕ್ಷ್ಣ ಬುದ್ಧಿಯುಳ್ಳವರು ಮಾತ್ರ ಅರ್ಥ ಮಾಡ್ಕೊಳ್ಳಬಲ್ಲರು ಅಂತ.
ಹ್ಮ್
ಈ ಪ್ರಶ್ನೆಯಲ್ಲೇ ಒಂದು ಕುತೂಹಲ ಇದೆ. ಅಂದ್ರೆ ಇದು ಎಲ್ಲರಿಗೂ ಅಷ್ಟು ಸುಲಭವಾಗಿ ಅರ್ಥವಾಗುವ ವಿಷಯವಲ್ಲ.
ಹೌದು, ಇದರ ಉತ್ತರದಲ್ಲೇ ನಮ್ಮ ಇಡೀ ಸಮಸ್ಯೆಯ ಮೂಲ ಅಡಗಿದೆ.
ಹೇಗೆ?
ನಮ್ಮ ಆತ್ಮಕ್ಕೆ ಈ ವಿಕರ್ಮಗಳ ತುಕ್ಕು ಇದೆಯಲ್ಲ, ಅದು ಒಂದೇ ದಿನದಲ್ಲಿ ಅಥವಾ ಒಂದೇ ಜನ್ಮದಲ್ಲಿ ಹಿಡಿದಿದ್ದಲ್ಲ.
ಇದು ಅರ್ಧಕಲ್ಪದಿಂದ, ಅಂದ್ರೆ ಸುಮಾರು ಎರಡೂವರೆ ಸಾವಿರ ವರ್ಷಗಳಿಂದ.
ಎರಡೂವರೆ ಸಾವಿರ ವರ್ಷಗಳಿಂದ.
ಹೌದು, ಪ್ರತಿ ಜನ್ಮದಲ್ಲಿ ನಾವು ಮಾಡಿದ ಸಣ್ಣ ಸಣ್ಣ ತಪ್ಪುಗಳಿಂದ, ನಕಾರಾತ್ಮಕ ಸಂಕಲ್ಪಗಳಿಂದ ಪದರ ಪದರವಾಗಿ ಶೇಖರಣೆಯಾಗಿದೆ. ಹಾಗಾಗಿಯೇ ಈ ತುಕ್ಕನ್ನು ತೆಗೆಯೋದಕ್ಕೂ ನಿರಂತರವಾದ ನೆನಪಿನ ಯಾತ್ರೆ ಬೇಕು.
ಇದು ನಿಜಕ್ಕೂ ಗಂಭೀರವಾದ ಆಲೋಚನೆ. ಅಂದ್ರೆ ನಮ್ಮ ಆಧ್ಯಾತ್ಮಿಕ ಪತನಕ್ಕೆ ಒಂದೇ ದೊಡ್ಡ ತಪ್ಪು ಕಾರಣ ಅಲ್ಲ.
ಖಂಡಿತ ಅಲ್ಲ.
ಬದಲಿಗೆ ಸಾವಿರಾರು ವರ್ಷಗಳಿಂದ ನಾವು ಗಮನಿಸದ ಸಣ್ಣ ಸಣ್ಣ ನೆಗೆಟಿವ್ ಆಯ್ಕೆಗಳು. ಇದನ್ನ you know spiritually speaking, death by a thousand cuts ಅಂತಾರಲ್ಲ, ಹಾಗೆ.
ಎಕ್ಸಾಕ್ಟ್ಲಿ, ಪರ್ಫೆಕ್ಟ್ ಆದ ಹೋಲಿಕೆ ಅದು. ಇದು ನಮ್ಮ ದಿನನಿತ್ಯದ ಪ್ರತಿಯೊಂದು ಯೋಚನೆ ಮತ್ತು ಕರ್ಮದ ಬಗ್ಗೆ ಹೆಚ್ಚು ಜಾಗೃತರಾಗಿರಬೇಕು ಅನ್ನೋದನ್ನ ಹೇಳುತ್ತೆ.
ಹ್ಮ್
ಆತ್ಮದ ಸ್ಥಿತಿಯನ್ನ ಒಂದು ಫೋನ್ ಬ್ಯಾಟ್ರಿಗೆ ಹೋಲಿಸಬಹುದು.
ಈಗ
ಈಗ ನಮ್ಮ ಆತ್ಮ ತಮೋಪ್ರಧಾನ ಸ್ಥಿತಿಯಲ್ಲಿದೆ.
ಅಂದ್ರೆ?
ಅಂದ್ರೆ ಬ್ಯಾಟರಿ ಕೇವಲ ಝೀರೋ ಪರ್ಸೆಂಟ್ ಆಗಿಲ್ಲ, ಬದಲಿಗೆ ಸಂಪೂರ್ಣವಾಗಿ ಡ್ರೈನ್ ಆಗಿ ಡ್ಯಾಮೇಜ್ ಆಗಿದೆ.
ಓ, ಓಕೆ.
ನಿರಂತರ ನೆನಪಿನಿಂದ, ಈ ಆಧ್ಯಾತ್ಮಿಕ ಚಾರ್ಜಿಂಗ್ ಮೂಲಕ ಮಾತ್ರ ಅದು ಮತ್ತೆ ಸತೋಪ್ರಧಾನ ಸ್ಥಿತಿಗೆ, ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗಿ ಶುದ್ಧವಾಗಿ ಸಂಪರ್ಕಕ್ಕೆ ಸಿದ್ಧವಾಗಲು ಸಾಧ್ಯ.
ಸರಿ.
ಯಾರು ಈ ತುಕ್ಕನ್ನು ಹೆಚ್ಚು ತೆಗೆಯುತ್ತಾರೋ ಅವರ ಆತ್ಮ ಹೆಚ್ಚು ಆಕರ್ಷಕವಾಗುತ್ತದೆ. ಅವರ ಮಾತು ನಡವಳಿಕೆಯಲ್ಲಿ ಒಂದು ಆಧ್ಯಾತ್ಮಿಕ ಸೆಳೆತ, ಒಂದು ಕೆರಿಸ್ಮಾ ಇರುತ್ತೆ. ಅವರ ಉಪಸ್ಥಿತಿಯೇ ಇತರರಿಗೆ ಶಕ್ತಿಯನ್ನು ಕೊಡುತ್ತೆ.
ಈ ತುಕ್ಕಿನ ಕಲ್ಪನೆ ಸ್ವಲ್ಪ ನಿರಾಶಾದಾಯಕವಾಗಿ ಕಾಣ್ಬೋದು. ಸಾವಿರಾರು ವರ್ಷಗಳಿಂದ ಶೇಖರಣೆಯಾದ ಈ ಭಾರವನ್ನು ತೆಗೆಯುವುದು ಹೇಗೆ? ಇದಕ್ಕೆ ನಮ್ಮ ಸ್ವಂತ ಶಕ್ತಿ ಸಾಕಾಗುತ್ತಾ ಅಥವಾ ನಮ್ಗೆ ಅದಕ್ಕಿಂತ ದೊಡ್ಡ ಶಕ್ತಿಯ ಸಹಾಯ ಬೇಕೇ?
ಇಲ್ಲಿಯೇ ನಮ್ಮ ಟೂಲ್ ಕಿಟ್ನ ಮೊದಲ ಮತ್ತು ಅತ್ಯಂತ ಶಕ್ತಿಶಾಲಿ ಉಪಕರಣದ ಪರಿಚಯ ಆಗೋದು. ಮೂಲದಲ್ಲಿ ಬರುವ ಅಯಸ್ಕಾಂತ ಮತ್ತು ಸೂಜಿಯ ಉದಾಹರಣೆ.
ಓ, ಹೌದು.
ಪರಮಪಿತ ಪರಮಾತ್ಮನೇ ಆ ಮಹಾಚುಂಬಕ ಅಥವಾ ಗ್ರೇಟ್ ಮ್ಯಾಗ್ನೆಟ್. ನಾವು ಆತ್ಮಗಳು ಸಣ್ಣ ಸೂಜಿಗಳು.
ಹ್ಮ್
ತುಕ್ಕು ಹಿಡಿದ ಸೂಜಿಯನ್ನು ಅಯಸ್ಕಾಂತ ತನ್ನ ಕಡೆಗೆ ಸೆಳೆಯಲು ಸಾಧ್ಯವಿಲ್ಲ. ಮೂಲದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ, ಸೂಜಿಯ ಒಂದು ತುದಿಯಲ್ಲಿ ಸ್ವಲ್ಪ ತುಕ್ಕು ಇದ್ರೂ ಸಹ ಅದು ಆಕರ್ಷಣೆಯನ್ನು ಪೂರ್ಣವಾಗಿ ಅನುಭವಿಸುವುದಿಲ್ಲ.
ವಾವ್! ಅಂದ್ರೆ ದೈವಿಕ ಆಕರ್ಷಣೆಯನ್ನೋದು ಗುರುತ್ವಾಕರ್ಷಣೆ ಥರ ಅಲ್ವಾ?
ಹೌದು.
ಅದು ಯಾವಾಗ್ಲೂ ಇರುತ್ತೆ, ಎಲ್ಲರ ಮೇಲೂ ಸಮಾನವಾಗಿ ಕೆಲ್ಸ ಮಾಡುತ್ತೆ. ಆದ್ರೆ ನಮ್ಮ ದೇವಿಕರ್ಮಗಳ ತುಕ್ಕಿನ ಭಾರದಿಂದ ನಾವು ಕೆಳಗೆ ಉಳಿದುಬಿಟ್ಟಿದ್ದೇವೆ.
ಸರಿಯಾಗಿ ಹೇಳಿದಿರಿ. ಆ ಆಕರ್ಷಣೆಗೆ ಸ್ಪಂದಿಸುವಷ್ಟು ಹಗುರವಾಗೋದು ನಮ್ಮ ಜವಾಬ್ದಾರಿ.
ಹಾಗಿದ್ರೆ ಆ ಜವಾಬ್ದಾರಿಯನ್ನು ಹೇಗೆ ನಿಭಾಯಿಸೋದು?
ಅದಕ್ಕೆ ನಮ್ಮ ಟೂಲ್ ಕಿಟ್ ಅನ್ನ ಎರಡನೇ ಉಪಕರಣ ಇದೆ, ಅದೇ ಯಾದ್ ಅಥವಾ ಯೋಗ.
ಯೋಗ.
ಹೌದು. ಈ ಯೋಗವೇ ಜನ್ಮಜನ್ಮಾಂತರದ ಪಾಪಗಳು ಮತ್ತು ವಿಕರ್ಮಗಳ ತುಕ್ಕನ್ನು ಭಸ್ಮ ಮಾಡುವ ಯೋಗಾಗ್ನಿ. ಇದಕ್ಕೆ ವಿರುದ್ಧವಾಗಿ ದೇಹ ಅಭಿಮಾನದ ಅಗ್ನಿಯಾದ ಕಾಮಚಿತ ಆತ್ಮವನ್ನು ಮತ್ತಷ್ಟು ಕಪ್ಪಾಗಿಸ್ತದೆ.
ಇದೊಂದು ತುಂಬಾ ಪವರ್ಫುಲ್ ಆದ ಚಿತ್ರಣ. ಯೋಗಾಗ್ನಿ ಅಂದ್ರೆ ಒಬ್ಬ ಕಮ್ಮಾರ ಚಿನ್ನವನ್ನ ಶುದ್ಧೀಕರಿಸಲು ಬಳಸುವ ಬೆಂಕಿ ಇದ್ದಾಗೆ.
ಹೌದು, ಅದು ತೀವ್ರವಾಗಿರಬಹುದು, ಆದರೆ ಅದರ ಉದ್ದೇಶ ರಚನಾತ್ಮಕ.
ಸರಿ.
ಆದರೆ ಕಾಮಚಿತ ಅನ್ನೋದು ಕಾಳಕಿಚ್ಚಿದ್ದ ಹಾಗೆ, ಅದು ಸಿಕ್ಕಿದ್ದನ್ನೆಲ್ಲ ಸುಟ್ಟು ಬೂದಿ ಮಾಡಿಬಿಡುತ್ತೆ. ಇದರ ಹಿಂದಿನ ಅನುಭವವೂ ಇದೇ ರೀತಿ ಇರುತ್ತೆ.
ಹೇಗೆ?
ಯೋಗಾಗ್ನಿಯ ಅನುಭವದಲ್ಲಿ ಶಾಂತಿ, ಶಕ್ತಿ ಮತ್ತು ಪವಿತ್ರತೆಯ ಆನಂದ ಇರುತ್ತೆ. ಆದರೆ ಕಾಮಚಿತೆಯ ಅನುಭವ ಆ ಕ್ಷಣಿಕ ಸುಖದ ನಂತರ ದೀರ್ಘಕಾಲದ ದುಃಖ, ಗ್ಲಾನಿ ಮತ್ತು ಶಕ್ತಿಹೀನತೆಯನ್ನು ತರುತ್ತೆ.
ಹ್ಮ್.
ಹಾಗಾಗಿ ಪರಮಾತ್ಮ ನಮಗೆ ಒಂದು ಸ್ಪಷ್ಟವಾದ ಆಯ್ಕೆಯನ್ನು ಕೊಡ್ತಾರೆ. ಯೋಗಾಗ್ನಿಯಲ್ಲಿ ತಪಸ್ಸು ಮಾಡಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವಾಗುತ್ತಿರೋ ಅಥವಾ ಕಾಮಚಿತೆಯಲ್ಲಿ ಸುಟ್ಟು ಕಲ್ಲಿದ್ದಾಲಾಗುತ್ತಿರೋ, ನಿರ್ಧಾರ ನಮ್ಮದು.
ಓಕೆ. ಈ ಆಧ್ಯಾತ್ಮಿಕ ತೊಕ್ಕಿನ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಳ್ಳಲು ಮೂಲದಲ್ಲಿ ಸತ್ಯಯುಗ ಮತ್ತು ಕಲಿಯುಗದ ನಡುವಿನ ವ್ಯತ್ಯಾಸವನ್ನು ಕೇವಲ ಒಳ್ಳೆಯದು ಕೆಟ್ಟದು ಅಂತ ಹೇಳದೆ ಪ್ರಕೃತಿಯ ಮಟ್ಟದಲ್ಲೇ ವಿವರಿಸಲಾಗಿದೆ.
ಹೌದು.
ಸತ್ಯಯುಗದಲ್ಲಿ ಹಣ್ಣು ಹೂವುಗಳಲ್ಲೂ ಹೆಚ್ಚು ಸತ್ವ ಇತ್ತು ಅಂತ ಹೇಳಲಾಗುತ್ತೆ.
ಹೌದು.
ಇದು ಯಾಕೆ?
ಯಾಕೆಂದ್ರೆ ಆತ್ಮದ ಸ್ಥಿತಿ ಮತ್ತು ಪ್ರಕೃತಿಯ ಸ್ಥಿತಿ ಒಂದಕ್ಕೊಂದು ಸಂಬಂಧಿಸಿದೆ. ಮೂಲಗಳು ಜ್ಞಾನ ಮಾರ್ಗವನ್ನು ಹಗಲು ಮತ್ತು ಭಕ್ತಿ ಮಾರ್ಗವನ್ನು ರಾತ್ರಿ ಅಂತ ಕರೀತವೆ.
ಹಗಲು ಮತ್ತು ರಾತ್ರಿ.
ಹೌದು. ಸತ್ಯಯುಗ ಅನ್ನೋದು ಜ್ಞಾನದ ಸಂಪೂರ್ಣ ಹಗಲು. ಆಗ ಆತ್ಮಗಳು ಸತೋಪ್ರಧಾನವಾಗಿರ್ತವೆ. ಹಾಗಾಗಿ ಪ್ರಕೃತಿಯ ಐದು ತತ್ವಗಳು ಕೂಡ ಸತೋಪ್ರಧಾನವಾಗಿ ಪಾವನವಾಗಿರ್ತವೆ.
ಓಕೆ.
ಅದಕ್ಕೆ ಅಲ್ಲಿನ ಹಣ್ಣು ಹೂವುಗಳಲ್ಲೂ ಸಂಪೂರ್ಣ ಶಕ್ತಿ, ಸತ್ವ ಇರುತ್ತೆ. ಆದರೆ ಕಲಿಯುಗ ಅನ್ನೋದು ಘೋರ ಅಜ್ಞಾನದ ರಾತ್ರಿ. ಆತ್ಮಗಳು ತಮೋಪ್ರಧಾನವಾಗಿರೋದ್ರಿಂದ ಪ್ರಕೃತಿಯ ಶಕ್ತಿಯು ಕ್ಷೀಣಿಸಿದೆ, ಭೂಮಿಯೇ ಬಂಜರಾಗಿದೆ.
ಇದಕ್ಕೊಂದು ಪ್ರಾಯೋಗಿಕ ಉದಾಹರಣೆಯನ್ನೂ ಕೊಟ್ಟಿದ್ದಾರಲ್ವೇ, ಆ ಅಮೆರಿಕಾದ ಬೀಜಗಳ ಬಗ್ಗೆ?
ಹೌದು. ನೀವು ಅಮೆರಿಕಾದಿಂದ ಅತ್ಯುತ್ತಮ ದರ್ಜೆಯ ಬೀಜಗಳನ್ನು ತರಬಹುದು. ಆದರೆ ಇಲ್ಲಿನ ಭೂಮಿಯೇ ಸತ್ವಹೀನವಾಗಿದ್ದರೆ ಆ ಬೀಜದಿಂದ ನಿರೀಕ್ಷಿತ ಫಸಲು ಬರಲು ಸಾಧ್ಯವಿಲ್ಲ.
ಹ್ಮ್, ನಿಜ.
ಅದೇ ರೀತಿ ಈ ದೈವಿ ಜ್ಞಾನವೆಂಬ ಬೀಜವು ಸಂಗಮಯುಗದ ಬ್ರಾಹ್ಮಣ ಮಕ್ಕಳ ಬುದ್ಧಿಯೆಂಬ ಭೂಮಿಯಲ್ಲಿ ಮಾತ್ರ ಸರಿಯಾಗಿ ಮೊಳಕೆ ಒಡೆಯಲು ಸಾಧ್ಯ. ಯಾಕಂದ್ರೆ ಈ ಜ್ಞಾನವನ್ನು ನೇರವಾಗಿ ಜ್ಞಾನಸಾಗರನಾದ ತಂದೆಯೇ ನೀಡುತ್ತಿದ್ದಾರೆ ಮತ್ತು ನಮ್ಮ ಬುದ್ಧಿಯನ್ನು ಅದಕ್ಕೆ ತಕ್ಕಂತೆ ಸಿದ್ಧಪಡಿಸುತ್ತಿದ್ದಾರೆ.
ಸರಿ, ಈಗ ನಾವು ಸಮಸ್ಯೆಯನ್ನು ಡಯಾಗ್ನೋಸ್ ಮಾಡಿದ್ದೇವೆ, ಅದನ್ನು ಸರಿಪಡಿಸುವ ಟೂಲ್ಕಿಟ್ ಬಗ್ಗೆಯೂ ತಿಳಿದುಕೊಂಡಿದ್ದೇವೆ.
ಹೌದು.
ಈಗ ಮೂರನೆಯ ಭಾಗಕ್ಕೆ ಬರೋಣ, ಅಪ್ಲಿಕೇಶನ್. ಅಂದರೆ ಈ ಜ್ಞಾನವನ್ನು ನಿಜ ಜೀವನದಲ್ಲಿ ಅಳವಡಿಸಿಕೊಳ್ಳುವುದು ಹೇಗೆ? ಮೂಲದಲ್ಲಿ ಧಾರಣೆಗಾಗಿ ಮುಖ್ಯ ಸಾರ ಅಂತ ಎರಡು ಸ್ಪಷ್ಟವಾದ ಹೆಜ್ಜೆಗಳನ್ನು ಕೊಟ್ಟಿದ್ದಾರೆ. ಮೊದಲನೆಯದು ಏನು?
ಮೊದಲನೇದು, ಆತ್ಮರೂಪಿ ಸೂಜಿಯ ಮೇಲಿರುವ ತುಕ್ಕನ್ನು ಯೋಗಬಲದಿಂದ ತೆಗೆದು ಸತೋಪ್ರಧಾನರಾಗುವ ಪರಿಶ್ರಮ ಪಡಬೇಕು.
ಓಕೆ.
ಇದರಲ್ಲೇ ಒಂದು ಎಚ್ಚರಿಕೆಯೂ ಇದೆ.
ಕೇಳಿದ ಮಾತುಗಳನ್ನು ನಂಬಿ ಈ ಆಧ್ಯಾತ್ಮಿಕ ಅಭ್ಯಾಸವನ್ನು ಎಂದಿಗೂ ಬಿಡಬಾರದು. ಅಂದ್ರೆ ಹೊರಗಿನ ಪ್ರಪಂಚದವರು ನಮ್ಮ ಸಂಸ್ಥೆಯ ಬಗ್ಗೆ ಒಳ್ಳೆಯದನ್ನು ಮಾತನಾಡ್ಲಿ, ಕೆಟ್ಟದ್ದು ಮಾತನಾಡ್ಲಿ,
ಅದರಿಂದ ಪ್ರಭಾವಿತರಾಗಬಾರದು.
ಹೌದು, ಪತ್ರಿಕೆಗಳಲ್ಲಿ ಏನೇ ಬರಲಿ ಅದನ್ನು ನೋಡಿ ನಮ್ಮ ಸ್ಥಿತಿ ಮೇಲೆ ಕೆಳಗೆ ಆಗಬಾರದು.
ಅಂದ್ರೆ ನಮ್ಮ ಆಧ್ಯಾತ್ಮಿಕ ಸ್ಥಿತಿಯ ರಿಮೋಟ್ ಕಂಟ್ರೋಲ್ ನಮ್ಮ ಕೈಯಲ್ಲೇ ಇರಬೇಕು, ಜಗತ್ತಿನ ಕೈಯಲ್ಲಿ ಅಲ್ಲ. ಅವರು ಹೊಗಳಿದಾಗ ಹಿಗ್ಗುವುದು, ತೆಗಳಿದಾಗ ಕುಗ್ಗುವುದು ಮಾಡಬಾರದು. ನಮ್ಮ ಸ್ಥಿತಿಯನ್ನು ನಾವೇ ಪರೀಕ್ಷಿಸಿಕೊಳ್ಳಬೇಕು.
ಎಕ್ಸಾಕ್ಟ್ಲಿ.
ಓಕೆ, ಎರಡನೇ ಅಂಶ ಯಾವುದು?
ಎರಡನೆಯದ್ದು, ಬುದ್ಧಿಯನ್ನು ಜ್ಞಾನದ ಅಂಶಗಳಿಂದ ತುಂಬಿಕೊಂಡು ಶ್ರೂಡ್ ಅಂದ್ರೆ ತೀಕ್ಷ್ಣ ಆಗಿ ಸೇವೆ ಮಾಡಬೇಕು.
ಶ್ರೂಡಾಗಿ.
ಹೌದು. ಮತ್ತು ಸೇವೆ ಮಾಡುವಾಗ ಆತ್ಮದ ರಗ್ ಅಂದ್ರೆ ನಾಡಿ ನೋಡಿ ಜ್ಞಾನವನ್ನು ನೀಡಬೇಕು.
ಒಬ್ಬ ಅನುಭವಿ ವೈದ್ಯ ನಾಡಿ ಹಿಡಿದು ರೋಗವನ್ನು ಹೇಗೆ ಪತ್ತೆ ಹಚ್ಚುತ್ತಾನೋ ಹಾಗೆ ನಾವು ಯಾರಿಗೆ ಜ್ಞಾನ ನೀಡುತ್ತಿದ್ದೇವೆಯೋ ಆ ಆತ್ಮದ ಅವಶ್ಯಕತೆ ಏನು ಅಂತ ನೋಡಿ ಕೊಡಬೇಕು.
ಹಾ ಹೌದು, ಅದರ ಸ್ಥಿತಿ ಏನು ಅಂತ ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ಜ್ಞಾನದ ಅಂಶಗಳನ್ನು ನೀಡಬೇಕು.
ಇದು ಕುತೂಹಲಕಾರಿ. ಶ್ರೂಡ್ ಆಗಿ ಸೇವೆ ಮಾಡ್ಬೇಕು, ನಾಡಿ ನೋಡಿ ಜ್ಞಾನ ಕೊಡ್ಬೇಕು ಅನ್ನೋದು ಸ್ವಲ್ಪ ಎಕ್ಸ್ಕ್ಲೂಸಿವ್ ಅಂತ ಅನ್ಸುದಿಲ್ವಾ? ಅಂದ್ರೆ ನಾವು ಜ್ಞಾನದ ಗೇಟ್ ಕೀಪರ್ಗಳಾಗಬೇಕಾ?
ಇಲ್ಲ ಇಲ್ಲ.
ಇದು ಎಲ್ಲರಿಗೂ ಸೇವೆ ಮಾಡುವ ವಿಶ್ವ ಕಲ್ಯಾಣದ ಭಾವನೆಗೆ ಹೇಗೆ ಹೊಂದಿಕೊಳ್ಳುತ್ತೆ?
ಇದು ತುಂಬ ಒಳ್ಳೆಯ ಪ್ರಶ್ನೆ. ನಾಡಿ ನೋಡುವುದು ಅಂದ್ರೆ ತಾರತಮ್ಯ ಮಾಡುವುದಲ್ಲ, ಬದಲಿಗೆ ಪರಿಣಾಮಕಾರಿಯಾಗಿ ಸೇವೆ ಮಾಡುವುದು.
ಓಕೆ. ಹ್ಮ್
ಉದಾಹರಣೆಗೆ, ಒಬ್ಬ ಡಯಾಬಿಟಿಸ್ ರೋಗಿಗೆ ಸಿಹಿ ತಿನ್ನಲು ಕೊಡುವುದು ಕರುಣೆ ಅಲ್ಲ, ಅಲ್ವಾ?
ನಿಜ.
ಹಾಗೆಯೇ ಜ್ಞಾನವನ್ನು ಕೇಳಲು ಸಿದ್ಧವಿಲ್ಲದ ಅಥವಾ ಅದಕ್ಕೆ ಗೌರವ ಕೊಡದ ವ್ಯಕ್ತಿಯ ಮುಂದೆ ಗಂಟೆಗಟ್ಟಲೆ ಜ್ಞಾನ ಹೇಳುವುದು ನಮ್ಮ ಸಮಯ ಮತ್ತು ಶಕ್ತಿಯ ವ್ಯರ್ಥ.
ಹ್ಮ್
ಬದಲಿಗೆ ಅವರ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಅವರಿಗೆ ಯಾವ ಒಂದು ಮಾತು ಅಥವಾ ಯಾವ ಒಂದು ಸದ್ಗುಣದ ಧಾರಣೆ ಬೇಕೋ ಅದನ್ನು ನೀಡಬೇಕು. ಆಗ ಜ್ಞಾನದ ಬಾಣ ಸರಿಯಾದ ಗುರಿಗೆ ತಾಗ್ತದೆ. ಇದು ಜ್ಞಾನಕ್ಕೆ ಮತ್ತು ಕೇಳುವ ಆತ್ಮಕ್ಕೆ ಎರಡಕ್ಕೂ ನಾವು ಕೊಡುವ ಗೌರವ.
ಓಕೆ, ಅರ್ಥವಾಯ್ತು. So it's about spiritual efficiency and respect, not exclusion.
ಹೌದು.
ಹಾಗಿದ್ರೆ ನಮ್ಮನ್ನು ನಾವು ಈ ರೀತಿ ಆಧ್ಯಾತ್ಮಿಕ ವೈದ್ಯರನ್ನಾಗಿ ತಯಾರು ಮಾಡಿಕೊಳ್ಳೋದು ಹೇಗೆ?
ಅದಕ್ಕೆ ಈ ಮೂಲದಲ್ಲಿ ಮತ್ತೊಂದು ಸಲಹೆ ಇದೆ. ಒಬ್ಬ ಉತ್ತಮ ವಕೀಲನ ಬುದ್ಧಿಯಲ್ಲಿ ಕೇಸಿಗೆ ಸಂಬಂಧಪಟ್ಟ ಎಲ್ಲಾ ಕಾನೂನಿನ ಅಂಶಗಳು ಹೇಗೆ ಸದಾ ಸಿದ್ಧವಾಗಿರುತ್ತವೋ ಹಾಗೆ ನಮ್ಮ ಬುದ್ಧಿಯಲ್ಲಿಯೂ ನಿರಂತರವಾಗಿ ಜ್ಞಾನದ ಮಂಥನ ನಡೆಯುತ್ತಿರಬೇಕು.
ಹ್ಮ್
ನಾವು ಎಷ್ಟು ಜ್ಞಾನದ ಬಗ್ಗೆ ಚಿಂತನೆ ಮಾಡುತ್ತೇವೆಯೋ ಅಷ್ಟು ನಮ್ಮ ಬುದ್ಧಿ ತೀಕ್ಷ್ಣವಾಗುತ್ತದೆ ಮತ್ತು ಸೇವೆಯಲ್ಲಿ ಆನಂದ ಹಾಗೂ ಯಶಸ್ಸು ಸಿಗುತ್ತದೆ.
ಈಗ ಚರ್ಚೆಯ ಕೊನೆಯ ಹಂತಕ್ಕೆ ಬರೋಣ. ನಮ್ಮ ಆತ್ಮವನ್ನು ಸ್ವಚ್ಛಗೊಳಿಸಿ ಜ್ಞಾನದಿಂದ ತೀಕ್ಷ್ಣಗೊಳಿಸಿದ ನಂತರ ತಲುಪಬೇಕಾದ ಉನ್ನತ ಸ್ಥಿತಿ ಯಾವುದು?
ಹೌದು.
ಇಂದಿನ ವರದಾನವು ಇದರ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಕಲಿಯುಗದ ಪ್ರಪಂಚದ ದುಃಖ ಮತ್ತು ಅಶಾಂತಿಯ ದೃಶ್ಯವನ್ನು ನೋಡುತ್ತಾ ಸದಾ ಸಾಕ್ಷಿಯಾಗಿ ಮತ್ತು ಅಪರಿಮಿತ ವೈರಾಗ್ಯದಿಂದಿರಿ.
ಹ್ಮ್.
ಬೇಹದ್ಕೆ ವೈರಾಗಿ ಭವ. ಇದು ಸಾಕ್ಷಿತ್ವದ ಉನ್ನತ ಸ್ಥಿತಿ. ಅಂದ್ರೆ ಜಗತ್ತಿನಲ್ಲಿ ಯುದ್ಧ, ರೋಗ, ನೈಸರ್ಗಿಕ ವಿಕೋಪಗಳು ಏನೇ ನಡೆದರೂ ನಾವು ಅದರಲ್ಲಿ ಮುಳುಗಿ ಹೋಗದೆ ಒಬ್ಬ ಪ್ರೇಕ್ಷಕನಂತೆ ನೋಡಬೇಕು.
ಪ್ರೇಕ್ಷಕನಂತೆ.
ಹೌದು, ಯಾಕೆಂದ್ರೆ ಜಗತ್ತಿಗೆ ಇದು ವಿನಾಶದ ಸಮಯವಾದರೆ ಜ್ಞಾನದಲ್ಲಿರುವ ನಮಗೆ ಇದು ಹಳೆಯ ಪ್ರಪಂಚದ ಅಂತ್ಯ ಮತ್ತು ಹೊಸ ಸ್ವರ್ಣಯುಗದ ಸ್ಥಾಪನೆಯ ಸಮಯ ಅನ್ನೋದು ತಿಳಿದಿದೆ. ನಾವು ಈ ವಿಶ್ವನಾಟಕದ ಪಾತ್ರಧಾರಿಗಳು ಮಾತ್ರವಲ್ಲ, ಇದರ ರಹಸ್ಯವನ್ನು ತಿಳಿದಿರುವ ಪ್ರೇಕ್ಷಕರು ಹೌದು.
ಪ್ರಾಮಾಣಿಕವಾಗಿ ಹೇಳ್ಬೇಕೆಂದರೆ ಈ ಸಾಕ್ಷಿ ಸ್ಥಿತಿಯನ್ನು ಉಳಿಸಿಕೊಳ್ಳುವುದು ನನಗೆ ತುಂಬಾ ಕಷ್ಟ ಅಂತ ಅನಿಸುತ್ತೆ.
ಹ್ಮ್ ಹ್ಮ್
ಟಿವಿಯಲ್ಲಿ ಬರುವ ಸುದ್ದಿಗಳನ್ನು ನೋಡಿ ಅಥವಾ ನಮ್ಮ ಸುತ್ತಮುತ್ತಲಿನ ನೋವನ್ನು ಕಂಡು ಕೋಪ, ದುಃಖ ಅಥವಾ ಆತಂಕಕ್ಕೆ ಒಳಗಾಗದೇ ಇರುವುದು ಹೇಗೆ? ಸಾಕ್ಷಿಯಾಗಿರುವುದು ಅಂದ್ರೆ ಕಲ್ಲಾಗುವುದಾ, ಸಂವೇದನಾಹೀನರಾಗುವುದಾ?
ಇಲ್ಲ, ಖಂಡಿತ ಇಲ್ಲ. ಸಾಕ್ಷಿಯಾಗಿರುವುದು ಅಂದ್ರೆ ಸಂವೇದನಾಹೀನರಾಗುವುದಲ್ಲ.
ಹಾಗಿದ್ರೆ?
ಬದಲಿಗೆ ಉನ್ನತ ದೃಷ್ಟಿಕೋನದಿಂದ ನೋಡುವುದು. ಒಬ್ಬ ಸರ್ಜನ್ ಆಪರೇಷನ್ ಮಾಡುವಾಗ ರೋಗಿಯ ನೋವನ್ನು ನೋಡಿ ಅಳುತ್ತಾ ಕೂರುವುದಿಲ್ಲ.
ನಿಜ.
ಆತ ಸ್ಥಿರಚಿತ್ತದಿಂದ ತನ್ನ ಕೆಲಸ ಮಾಡ್ತಾನೆ, ಯಾಕಂದ್ರೆ ಆ ನೋವು ತಾತ್ಕಾಲಿಕ ಮತ್ತು ರೋಗಿಯ ಒಳಿತಿಗಾಗಿ ಅನ್ನೋದು ಅವನಿಗೆ ತಿಳಿದಿದೆ. ಹಾಗೆಯೇ ಜಗತ್ತಿನ ಈ ನೋವು ಪರಿವರ್ತನೆಯ ಒಂದು ಭಾಗ ಅನ್ನೋ ಅರಿವು ನಮ್ಮನ್ನು ಸ್ಥಿರವಾಗಿರುತ್ತೆ. ಇದು ನಮ್ಮನ್ನು ಹಳೆಯ ಪ್ರಪಂಚದ ಯಾವುದೇ ಆಕರ್ಷಣೆ, ಸಂಬಂಧ ಅಥವಾ ಪರಿಸ್ಥಿತಿಯಿಂದ ಮುಕ್ತರನ್ನಾಗಿಸ್ತದೆ.
ಇಂದಿನ ಸ್ಲೋಗನ್ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಇದೆ. ಯಾವುದೇ ರೀತಿಯ ಭೂಮಿಯನ್ನು, ಆತ್ಮವನ್ನು ಸಿದ್ಧಪಡಿಸಬೇಕಾದ್ರೆ ವಾಣಿಯ ಜೊತೆಗೆ ವೃತ್ತಿಯಿಂದ ಸೇವೆ ಮಾಡಿ. ಇಲ್ಲಿ ವೃತ್ತಿ ಅಂದ್ರೆ ಏನು?
ವೃತ್ತಿ ಅಂದ್ರೆ ನಮ್ಮ ಆಂತರಿಕ ಮನೋಭಾವ, ನಮ್ಮ ಸಂಕಲ್ಪಗಳು, ನಮ್ಮ ಭಾವನೆಗಳು ಮತ್ತು ನಮ್ಮ ವೈಬ್ರೇಷನ್ಸ್.
Okay, vibrations.
ಹೌದು, ಇದು ಸೇವೆಯ ಯಶಸ್ಸಿನ ಮೂಲಮಂತ್ರ. ಕೆಲವೊಮ್ಮೆ ನಾವು ತುಂಬಾ ಚೆನ್ನಾಗಿ ಜ್ಞಾನವನ್ನು ವಿವರಿಸ್ತೇವೆ, ಆದರೆ ಕೇಳುಗರ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಯಾಕಂದ್ರೆ ನಮ್ಮ ಮಾತು ಸರಿ ಇರುತ್ತೆ, ಆದರೆ ನಮ್ಮ ವೃತ್ತಿಯಲ್ಲಿ ಆ ಶಕ್ತಿ, ಆ ಶುಭ ಭಾವನೆ ಇರುವುದಿಲ್ಲ.
ಹ್ಮ್
ಉದಾಹರಣೆಗೆ, ಒಬ್ಬ ವ್ಯಕ್ತಿ ವೇದಿಕೆ ಮೇಲೆ ಶಾಂತಿಯ ಬಗ್ಗೆ ಅದ್ಭುತವಾಗಿ ಭಾಷಣ ಮಾಡಬಹುದು. ಆದರೆ ಭಾಷಣಕ್ಕೆ ಬರುವ ಮೊದಲು ಮನೆಯಲ್ಲಿ ಜಗಳವಾಡಿ ಬಂದಿದ್ರೆ?
ಅವನ ಮಾತುಗಳಲ್ಲಿ ಆ ಶಾಂತಿಯ ಶಕ್ತಿ ಇರುವುದಿಲ್ಲ.
ಖಂಡಿತ ಇರುವುದಿಲ್ಲ. ನಮ್ಮ ಶುಭ ಭಾವನೆ ಮತ್ತು ಶಕ್ತಿಯುತ ಸಂಕಲ್ಪಗಳಿಂದ ಉತ್ಪತ್ತಿಯಾಗುವ ಮೌನದ ಶಕ್ತಿಯು ಯಾವುದೇ ಬಂಜರ ಭೂಮಿಯಂಥ ಆತ್ಮವನ್ನು ಫಲವತ್ತಾಗಿಸುತ್ತದೆ. ಆಗ ಜ್ಞಾನದ ಬೀಜಗಳು ಸುಲಭವಾಗಿ ಮೊಳಕೆಯೊಡೆಯುತ್ತವೆ.
ಹಾಗಿದ್ರೆ ಇವತ್ತಿನ ನಮ್ಮ ಸಂಪೂರ್ಣ ಚರ್ಚೆಯನ್ನು ಒಟ್ಟಿಗೆ ಸೇರಿಸೋಣ. ನಾವು ಶುರುವಿನಲ್ಲಿ ಒಂದು ಪುನಃಸ್ಥಾಪನೆಯ ಪ್ರಾಜೆಕ್ಟ್ ಬಗ್ಗೆ ಮಾತಾಡಿದ್ವಿ. ಆ ಪ್ರಾಜೆಕ್ಟ್ನ ಬ್ಲೂ ಪ್ರಿಂಟ್ ಅಥವಾ ಒಂದು ಚೆಕ್ ಲಿಸ್ಟ್ ಅಂತ ಏನಾದ್ರೂ ಇದೆಯಾ?
ಖಂಡಿತ. ಇಡೀ ಚರ್ಚೆಯ ಸಾರಾಂಶವನ್ನು ನಾವು S A F A I ಅಂದ್ರೆ ಸಫಾಯಿ, ಸ್ವಚ್ಛತೆ ಅನ್ನೋ ಒಂದು ಅಕ್ರೋನಿಮ್ನಲ್ಲಿ ಹಿಡಿದಿಡಬಹುದು.
S A F A I.
ಹೌದು. ಎಸ್ ಅಂದ್ರೆ ಸೋಲ್, ನಾನು ಈ ದೇಹವಲ್ಲ, ಒಂದು ಚೈತನ್ಯ ಸೂಜಿ, ನಾನು ಆತ್ಮ ಅನ್ನೋ ಅರಿವು.
ಸರಿ.
ಎ ಅಂದ್ರೆ ಅಟ್ಯಾಚ್ಮೆಂಟ್, ದೇಹ ಮತ್ತು ದೇಹದ ಸಂಬಂಧಗಳ ಮೇಲಿನ ಆಸಕ್ತಿಯ ತುಕ್ಕು, ಅದನ್ನು ತೆಗೆಯಬೇಕು.
ಓಕೆ.
ಎಫ್ ಅಂದ್ರೆ ಫಾದರ್, ಮಹಾಚುಂಬಕನಾದ ಆ ಒಬ್ಬ ತಂದೆಯನ್ನೇ ನೆನಪಿಸಿಕೊಳ್ಳಬೇಕು. ಅವರೇ ನಮ್ಮನ್ನು ಸ್ವಚ್ಛಗೊಳಿಸುವ ಶಕ್ತಿ.
ಹ್ಮ್
ಎ ಅಂದ್ರೆ ಅಗ್ನಿ. ಆ ನೆನಪೇ ಯೋಗಾಗ್ನಿ. ಅದೇ ತುಕ್ಕನ್ನು ಸುಟ್ಟು ಹಾಕುವ ಬೆಂಕಿ.
ಮತ್ತು I ಅಂದ್ರೆ ಇಂಟೆಲೆಕ್ಟ್.
I. ಕೊನೆಯದಾಗಿ ಜ್ಞಾನದಿಂದ ನಮ್ಮ ಬುದ್ಧಿಯನ್ನು ತೀಕ್ಷ್ಣಗೊಳಿಸಿ ಸೇವೆಯಲ್ಲಿ ಬಳಸಬೇಕು.
S A F A I, soul, attachment, father, Agni, intellect. ಇದು ನೆನಪಿಡಲು ತುಂಬಾ ಸುಲಭವಾಗಿದೆ.
ಹೌದು.
ಅಂತಿಮವಾಗಿ ನಮ್ಮ ಕೇಳುಗರ ಚಿಂತನೆಗೆ ಒಂದು ಆಲೋಚನೆಯನ್ನು ಬಿಡೋಣ. ಮೂಲದಲ್ಲಿ ಕರ್ಮಾತೀತ ಸ್ಥಿತಿಯನ್ನು ಒಂದು ಯಂತ್ರದಂತೆ ಸೆಟ್ ಮಾಡುವ ಬಗ್ಗೆ ಹೇಳಲಾಗಿದೆ.
ಹ್ಮ್
ಅಂದ್ರೆ ನಮ್ಮ ಶ್ರೇಷ್ಠ ಸಂಕಲ್ಪ, ಮಾತು ಮತ್ತು ಕರ್ಮಗಳು ಪ್ರಯತ್ನವಿಲ್ಲದೆ ಸ್ವಯಂಚಾಲಿತವಾಗಿ ನಡೆಯಬೇಕು.
ಹೌದು, ಇದು ಪರಿಶ್ರಮವು ಸ್ವಭಾವವಾಗುವ ಒಂದು ಸಂಪೂರ್ಣ ಸ್ಥಿತಿ. ನಾವು ಒಂದು ಯಂತ್ರವನ್ನು ಒಮ್ಮೆ ಸರಿಯಾಗಿ ಸೆಟ್ ಮಾಡಿದ್ರೆ ಅದು ತನ್ನಷ್ಟಕ್ಕೆ ತಾನೇ ಸರಿಯಾಗಿ ಕೆಲಸ ಮಾಡುವಂತೆ, ನಮ್ಮ ಮನಸ್ಸು ಮತ್ತು ಬುದ್ಧಿಯನ್ನು ಜ್ಞಾನ ಮತ್ತು ಯೋಗದಿಂದ ಸಂಪೂರ್ಣವಾಗಿ ಸೆಟ್ ಮಾಡಿದಾಗ ನಮ್ಮ ಪ್ರತಿಯೊಂದು ಸಂಕಲ್ಪ, ಮಾತು ಮತ್ತು ಕರ್ಮವು ಸ್ವಯಂಚಾಲಿತವಾಗಿ ಶ್ರೇಷ್ಠವಾಗಿರುತ್ತದೆ.
ಅದಕ್ಕಾಗಿ ಪರಿಶ್ರಮ ಪಡಬೇಕಾಗಿಲ್ಲ.
ಬೇಕಾಗಿಲ್ಲ.
ಹಾಗಿದ್ರೆ ಈ ಚರ್ಚೆಯ ಕೊನೆಯಲ್ಲಿ ನಮ್ಮ ಕೇಳುಗರು ತಮ್ಮೊಳಗೆ ಕೇಳಿಕೊಳ್ಳಬಹುದಾದ ಎರಡು ಪ್ರಶ್ನೆಗಳನ್ನು ಮುಂದಿಡೋಣ.
ಖಂಡಿತ.
ಮೊದಲನೆಯದು, ಇಂದು ದಿನವಿಡೀ ನನ್ನ ಆತ್ಮರೋಪಿ ಸೂಜಿಯಿಂದ ಸ್ವಲ್ಪ ತುಕ್ಕನ್ನು ತೆಗೆಯಲು ನಾನು ಯಾವ ಒಂದು ನಿರ್ದಿಷ್ಟ ಅಭ್ಯಾಸವನ್ನು ಮಾಡಬಲ್ಲೆ?
ಮತ್ತು ಎರಡನೆಯದು, ನನ್ನ ಸೇವೆಯಲ್ಲಿ ಕೇವಲ ಮಾತಿನ ಬಲವಲ್ಲದೆ ನನ್ನ ವೃತ್ತಿಯ ಬಲವನ್ನು ಹೆಚ್ಚಿಸಲು ಇಂದು ನನ್ನ ಸಂಕಲ್ಪಗಳಲ್ಲಿ ಯಾವ ಒಂದು ಬದಲಾವಣೆಯನ್ನು ತರಬಲ್ಲೆ?
ಈ ಯೋಚನೆಗಳ ಜೊತೆ ಇವತ್ತಿನ ಈ ಆಳವಾದ ಚರ್ಚೆನ ಇಲ್ಲಿಗೆ ನಿಲ್ಲಿಸೋಣ.